ಚಿತ್ರದುರ್ಗದ ಸಬ್ ರಿಜಿಸ್ಟ್ರಾರ್ ಕಚೇರಿ ಅವ್ಯವಸ್ಥೆ ಕಂಡು ಉಪ ಲೋಕಾಯುಕ್ತ ನ್ಯಾಯಮೂರ್ತಿ ಕೆ ಎನ್ ಪಣೀಂದ್ರ ಬೇಸರ ವ್ಯಕ್ತಪಡಿಸಿದ್ದಾರೆ. ಇನ್ನು ಶುಕ್ರವಾರ ಮಧ್ಯಾಹ್ನ ಮೂರು ಗಂಟೆಗೆ ಚಿತ್ರದುರ್ಗದ ಸಬ್ ರಿಜಿಸ್ಟ್ರಾರ್ ಕಚೇರಿಗೆ ಜಿಲ್ಲಾಧಿಕಾರಿ ಟಿ ವೆಂಕಟೇಶ್ ಅವರ ಜೊತೆ ಅನಿರೀಕ್ಷಿತ ಭೇಟಿ ನೀಡಿದ ಉಪ ಲೋಕಾಯುಕ್ತ ಕೆ ಎನ್ ಪಣೀಂದ್ರ ಅವರು ಪರಿಶೀಲನೆ ನಡೆಸಿದ್ದು ಸಬ್ ರಿಜಿಸ್ಟ್ರಾರ್ ಅವರ ಕಾರ್ಯವೈಖರಿ ಕುರಿತು ಅಸಮಾಧಾನ ವ್ಯಕ್ತಪಡಿಸಿದ್ದು ಶಿಸ್ತು ಕ್ರಮದ ಎಚ್ಚರಿಕೆ ನೀಡಿದ್ದಾರೆ. ಇನ್ನು ಕಚೇರಿಗೆ ಭೇಟಿ ನೀಡಿದ ಅವರು ಹಾಜರಾತಿ ಪುಸ್ತಕ ಪರಿಶೀಲನೆ ಮಾಡಿದ್ದು ಸರಿಯಾಗಿ ಹಾಜರಾತಿ ಇರದ್ದನ್ನು ಹಾಗೂ ಸಿಬ್ಬಂದಿಗಳು ಹಾಜರಾತಿ ಪುಸ್ತಕದಲ್ಲಿ ಕಚೇರಿಯಿಂದ ಬಂದು ಹೋಗಿರುವ ಬಗ್ಗೆ ಸರಿಯಾದ ದಾಖಲೆ ಇಡದ ಬಗ್ಗೆ ಬೇಸರ ವ್ಯಕ್ತಪಡಿಸಿದ್ದಾರೆ. ಇನ್ನು ಸಿಬ್ಬಂದಿಗಳು ಎರಡ್ ಸಾವಿರದ ಇಪ್ಪತ್ತೆರಡರಿಂದ ಈವರೆಗೂ ಕೂಡ ಸರಿಯಾದ ದಾಖಲೆ ಇಡದಿದ್ದನ್ನು ಗಮನಿಸಿದ ಉಪ ಲೋಕಾಯುಕ್ತರು ಬೇಸರ ವ್ಯಕ್ತಪಡಿಸಿದ್ದು ಸಬ್ ರಿಜಿಸ್ಟ್ರಾರ್ ಹಾಗೂ ಅಲ್ಲಿನ ಮ್ಯಾನೇಜರ್ ಅವರನ್ನು ಕರೆಸಿ ಈ ಕುರಿತು ಪ್ರಶ್ನೆ ಮಾಡಿದ್ದಾರೆ. ಇನ್ನು ಇದಕ್ಕೆ ಹಾರಿಕೆ ಉತ್ತರ ಕೊಟ್ಟ ಅಧಿಕಾರಿಗಳ ವಿರುದ್ಧ ಶಿಸ್ತು ಕ್ರಮಕ್ಕೆ ಮುಂದಾಗುವುದಾಗಿ ತಿಳಿಸಿದ್ದಾರೆ. ಬಳಿಕ ಅಲ್ಲಿನ ಬೀರುವಿನ ಲಾಕರ್ ಪರಿಶೀಲನೆ ನಡೆಸಿದ್ದಾರೆ. ಇನ್ನು ಲಾಕರ್ ಬೀಗ ಕೇಳಿದ್ದಕ್ಕೆ ಸಬ್ ರಿಜಿಸ್ಟ್ರಾರ್ ಸೇರಿದಂತೆ ಎಲ್ಲ ಸಿಬ್ಬಂದಿಗಳು ಒಬ್ಬರ ಮೇಲೊಬ್ಬರು ಸಬೂಬು ಹೇಳಿದ್ದು ಕಳೆದ ಒಂದು ಎರಡು ಮೂರು ವರ್ಷಗಳಿಂದ ಅದನ್ನು ಓಪನ್ ಮಾಡಿಲ್ಲ ಎಂದು ಸಬೂಬು ತಿಳಿಸಿದ್ದಾರೆ. ಬಳಿಕ ಅಲ್ಲಿನ ತಿಜೋರಿ ಬೀಗ ಕೇಳಿದರೂ ಸಹ ಬೀಗ ಇಲ್ಲ ಎಂದು ಹೇಳಿದ್ದು ಅದರ ಕೀಲಿಕೈ ಕೂಡ ಇಲ್ಲ ಎಂದು ಸಿಬ್ಬಂದಿಗಳು ಹಾರಿಕೆ ಉತ್ತರ ಕೊಟ್ಟಿದ್ದಾರೆ. ಇನ್ನು ಜೊತೆಯಲ್ಲಿದ್ದ ಜಿಲ್ಲಾಧಿಕಾರಿ ಹಾಗೂ ಇತರೆ ಅಧಿಕಾರಿಗಳಿಗೆ ಹಿಂದೆ ಈ ಲಾಕರ್ ಹಾಗೂ ತಿಜೋರಿನ ಅಧಿಕಾರಿಗಳು ಸೀಲ್ ಮಾಡಬೇಕು, ನಾಳೆ ಬೆಳಗ್ಗೆ ತೆರೆಯಬೇಕು ಹಾಗೂ ಇದರಲ್ಲಿ ಇರುವ ಹಣದ ಬಗ್ಗೆ ಲೆಕ್ಕ ಕೇಳಿ ಲೆಕ್ಕ ಇಲ್ಲದಿದ್ದರೆ ಹಣವನ್ನು ಸೀಸ್ ಮಾಡಿ ಇಲ್ಲಿನ ಸಿಬ್ಬಂದಿಗಳ ಹಾಗೂ ಅಧಿಕಾರಿಗಳ ವಿರುದ್ಧ ಶಿಸ್ತು ಕ್ರಮಕ್ಕೆ ಅಧಿಕಾರಿಗಳು ಮುಂದಾಗಬೇಕೆಂದು ಸೂಚನೆ ಸಹ ನೀಡಿದ್ದಾರೆ.
ಹೋಗಿದ್ದಕ್ಕೆ ಎಂಟ್ರಿ ಇದೆ, ವಾಪಸ್ ಬಂದಿದ್ದಕ್ಕೆ ಎಲ್ಲಿದೆ ಎಂಟ್ರಿ? ಮೂಮೆಂಟ್ ರಿಜಿಸ್ಟ್ರಲ್ಲಿ ಬೆಳಿಗ್ಗೆ ಇದಕ್ಕೆ ಈ ಕೇಸಿನ ಸಂಬಂಧ ಚರ್ಚಿಸಲು ನ್ಯಾಯಾಲಯಕ್ಕೆ ತೆರಳಿರುತ್ತೇನೆ. ಯಾವಾಗ ಬಂದರು ವಾಪಸ್ಸು? ಬೆಳಿಗ್ಗೆ ಹನ್ನೊಂದು ಮೂವತ್ತಕ್ಕೆ ಭೂಸ್ವಾಧೀನ ಸಂಬಂಧ ಜಿಲ್ಲಾಧಿಕಾರಿಗಳ ಕಚೇರಿಗೆ ತೆರಳಿರುತ್ತೇನೆ. ವಾಪಸ್ ಯಾವಾಗ ಬಂದರು? ಹಿಂಗೆ ಮೇಂಟೈನ್ ಮಾಡೋದು ಮೂಮೆಂಟ್ ರಿಜಿಸ್ಟ್ರು. ಹಾಂ, ಅಮೌಂಟು ನೀವು ಬಂದಾಗ ನೂರು ರೂಪಾಯಿ ಇತ್ತು ಅಂತ ಬರೀತೀರಿ, ಹೋಗುವಾಗ ಎಷ್ಟಿತ್ತು ಅಂತ ಬರೆಯಲ್ಲ. ಕ್ಯಾಶ್ ರಿಜಿಸ್ಟರ್ ಮೇಂಟೈನ್ ಮಾಡೋದು ಆ ಥರನ? ಏನ್ರಿ ಸಬ್ ರಿಜಿಸ್ಟರ್ ನೋಡ್ಬೇಕಲ್ಲಪ್ಪ ನೀವು, ನೀವು ಹೆಡ್ ತಾನೇ ಇದು. ಏನು ನೋಡಿ, ಯಾರು ಮ್ಯಾನೇಜರ್ ಇದೆ? ಆಫೀಸರ್ ಮ್ಯಾನೇಜರ್ ಇದ್ದಾರಾ? ಮ್ಯಾನೇಜ್ ಇದು ಬಿಟ್ಟರೆ ಬೇರೆ ಇಲ್ಲ, ಇನ್ನೊಂದು ಒಂದೇ ಮೇಂಟೈನ್ ಮಾಡಿರೋದು. ಎರಡು ಸಾವಿರದ ಇಪ್ಪತ್ನಾಲ್ಕರಿಂದ ಮಾಡಿದ್ದೀರಾ ಅಂತ, ಹಾಂ, ಈ ಥರ ಮಾಡಿದ್ದೀರಾ.
ಹಳೆ ಜನ ಇದೆಯಾ ಅದರಿಂದ ಮಾಡ.
ಯಾರು
ಕೀ ಕೊಡಿ.
ಡಾಕ್ ಹತ್ರ, ರಿಜಿಸ್ಟರ್ಡ್ ಡಾಕ್ ಹತ್ರ ಕಾಪಿ ಕೇಳಿದ್ವಿ, ಕೊಟ್ಟು ಅಪ್ಲಿಕೇಶನ್
ಯಾರ ಹತ್ರ ಇದೆ?
ಒಂದು ವರ್ಷ ಆಯ್ತು, ನನ್ನ ಕಾಪಿ ಕೊಟ್ಟಿಲ್ಲ ಅಂತ ಹೇಳಿದ್ರೆ ನಾವು ಯಾರು ಅಂತ
ವರ್ಷ ಆಯ್ತು ಈಗ ಬಂದು, ನನಗೆ ಅದು ಲಾಕ್
ಸರಿ, ಏನಪ್ಪ ಮೂರು ವರ್ಷದಿಂದ ಕೀ ಎಲ್ಲಿದೆ ಅಂತ ನಿಮ್ಗೆ ಗೊತ್ತಿಲ್ವಾ? ಹೋಗಿ ಯಾವತ್ತಾದ್ರೂ ಡೂಪ್ಲಿಕೇಟ್ ಕೀ ಮಾಡ್ಸಕ್ಕಾದ್ರೂ ಪ್ರಯತ್ನ ಮಾಡಿಲ್ವಾ ಮೂರು ವರ್ಷದಲ್ಲಿ?
ಈ ಕಡೆ ಬನ್ನಿ,
ಯಾವ
ನೀವು ಮುಂದೆ ಹೋಗಿ.
ಲಾಕ್ ಇಲ್ಲ ಸರ್.
ಸ್ವಲ್ಪ ಹಿಂದೆ ಬನ್ನಿ, ಕೆಲಸ ಮಾಡೋದಕ್ಕೆ ಅವಕಾಶ. ಕೀ ಇಲ್ಲ ಅಂದ್ರೆ ಏನ್ರಿ ಅರ್ಥ?
ಒಳಗೆ ಏನು ಕೀ ಇದೆ? ಅದು ಎಲ್ಲೇ ಎಲ್ಲಿ ಹಾಕಿದ್ರೆ? ಒಂದು ವರ್ಷ ಆಯ್ತು ಸರ್ ಬಂದು.
ಒಂದು ವರ್ಷದಿಂದ ಏನ್ ಮಾಡ್ತಿದ್ದೀರಾ? ಅಲ್ಮೇರ ತೆಗಿಸ್ತೀರಾ? ಏನ್ ಇಟ್ಟಿದ್ದೀರಾ ಅದ್ರೊಳಗೆ? ಹಾ, ಗೋಲ್ಡ್ ಬಿಸ್ಕೆಟ್ಸು ಏನಾದ್ರು ಇಟ್ಟಿದ್ದೀರೇನ್ರಿ?
ಇಲ್ಲ ಸರ್, ಇಲ್ಲ ಸರ್.
ಗೋಲ್ಡ್ ಬಿಸ್ಕೆಟ್ಸು?
ಇಲ್ಲ ಸರ್, ಇಲ್ಲ ಸರ್.
ಕ್ಯಾಶು. ಮತ್ತೆ ಯಾಕೆ ಬೀಗ ಹಾಕೊಂಡು ಹಂಗೆ ಇಟ್ಟಿದ್ದೀರಪ್ಪ ಮೂರು ವರ್ಷದಿಂದ? ಹಾ?
ಬೇರೆ ಯಾವ ಚೀಟಿ ಗೀಟಿ ಇರ್ತದಲ್ಲ?
ಅದರಲ್ಲಿ ಏನಿದೆ ರೀ ಸಬ್ ರಿಜಿಸ್ಟರ್? ಏನು ಏನಿದೆ ರೀ ಅದ್ರಲ್ಲಿ? ನೀವು ಮ್ಯಾನೇಜರಪ್ಪ, ನೀವು ಡ್ಯಾಮೇಜಿಂಗ್ ಸ್ಟೇಟ್ಮೆಂಟ್ ಕೊಡಬೇಡಿ ಮ್ಯಾನೇಜರ್ ಯಾವಾಗ.
ನಾ ಬಂದು ಹೇಳಿ ನೋಡಿಲ್ಲ, ನಾನು ನೋಡಿಲ್ಲ. ಕೀದ್ರೆ ಹೊಡೆದು ಬಿಡು. ಬಂದಾಗಿಂದ ನೋಡಿಲ್ಲ ನಾನು. ಈ ಕಡೆ ನಿಮ್ಮ ಮೇಲೆ ಬಿಟ್ಟಿದ್ದೀನಿ ನಾನು.
ಬಂದಾಗಿಂದ ನೋಡಿಲ್ಲ ಅಂತಂದ್ರೆ ಇನ್- ಅಲ್ಲ ರೀ, ಬಂದು ಒಂದೂವರೆ ವರ್ಷ ಬಂದ ಇಲ್ಲಿ ಬಂದು ಒಂದು ನೋಡೋಷ್ಟು ಸಮಯ ಮತ್- ಸಮಯ ಸಿಕ್ಕಿಲ್ವಾ ನಿಮಗೆ?
ಬರ್ತಾ ಇದೆ ಅದು.
ಇವರು ಈಗಲೇ ತಗೊಂಡ್ ಬರ್ತೀನಿ ನಾನು ಕೀ ಅಂತ ಹೋದವ್ರು ಈಗ.
ಸರಿ ಇದೆ.
ಹಾ, ತಗೊಂಬನ್ನಿ.
ಅಲ್ಲ, ಈಗ ನನ್ನ ಹತ್ರ ಇಲ್ಲ ಸರ್. ಇವ್ರು ಯಾರು ನವೀನ್ ಅವರೆಲ್ಲ ಸಿಡಿ ಬೇರೆ ಇದಾವೆ ಅದ್ರಲ್ಲಿ.
ಅವರೇ ಮ್ಯಾನೇಜರ್ ಯಾರಪ್ಪ?
ಕೀ ಇದೆ ಸರ್ ಅದು. ಈ ಅವರೇ ಓಲ್ಡ್ ಸ್ಟಾಫ್ ಸರ್ ಅವರು, ಅದನ್ನ ಮೇಂಟೈನ್ ಮಾಡ್ತಾರೆ.
ಆ ರಿಜಿಸ್ಟರ್ ಎತ್ಕೊಂಡ್ಬನ್ನಿ, ಕ್ಯಾಶ್ ರಿಜಿಸ್ಟರ್
ಎಲ್ಲಿ ಏ ನಂಬರ್ ತಬ್ಬ ಪ್ಲಸ್ ಸರಕ ಮೇಣದ ಬತ್ತಿ ಇನ್ಸ್ಪೆಕ್ಟರ್ ಸೀಲ್ ತಮ್ಮಗ ಒಂದು ಒಂದು ನಾಲ್ಕು ವೈಟ್ ಶೀಟ್ ತಗೊಂಡು.